ನಮಸ್ಕಾರ ವೀಕ್ಷಕರೇ, ಭಾಗ್ಯಲಕ್ಷ್ಮಿ ಬಾಂಡ್ನಲ್ಲಿ 2 ಲಕ್ಷ ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಬಂದಿರುವಂತದ್ದು. 1,80,000 ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಜಮಾ ಆಗ್ತಾ ಇದೆ. ಸೊ ಹಾಗಾದ್ರೆ ಯಾವಾಗ ಜಮಾ ಆಗ್ತಾ ಇದೆ ಏನು ಅನ್ನುವಂಥದ್ದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ 12 ಹಾಗೂ 13ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗ್ತಾ ಇದೆ. ನಾಳೆ ಯಾವ್ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಈ ಒಂದು ಗೃಹಲಕ್ಷ್ಮಿಯ ಹಣ ಅನ್ನುವಂಥದ್ದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಒಟ್ಟಾರೆಯಾಗಿ ಎರಡು ಭರ್ಜರಿ ಗುಡ್ ನ್ಯೂಸ್ಗಳು ಬಂದಿರುವಂಥದ್ದು ವೀಕ್ಷಕರೇ. ಸೊ ಕಂಪ್ಲೀಟ್ ಆಗಿ ನೋಡಲೇಬೇಕು ಮಹಿಳೆಯರು, ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಮಾಹಿತಿಯಾಗಿರುತ್ತೆ. ಸೊ ಇಲ್ಲಿ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಮುಖ್ಯವಾಗಿ ಭಾಗ್ಯಲಕ್ಷ್ಮಿ ಬಾಂಡ್ ಯಾರು ಮಾಡಿಸಿರ್ತೀರಾ, ಸೊ ಅವ್ರಿಗಂತೂ ಭರ್ಜರಿ ಅಂದ್ರೆ ಭರ್ಜರಿ ಗುಡ್ ನ್ಯೂಸ್ ಕಂಡ್ರೆ. ಸೊ ಕಂಪ್ಲೀಟ್ ಆಗಿ ನೋಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ನಮ್ಮ ಶ್ರಮಕ್ಕೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ ವೀಕ್ಷಕರೇ, ಸಾಕಷ್ಟು ಮಹಿಳಾ ಫಲಾನುಭವಿಗಳು ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಗೆ 12, 13ನೇ ಕಂತಿನ ಹಣಕ್ಕೆ ವೇಟ್ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಸಪರೇಟ್ ಆಗಿ ಮಾತನಾಡೋಣ ಮುಂದೆ. ಈಗ ಮೊದಲನೇದಾಗಿ ಭಾಗ್ಯಲಕ್ಷ್ಮಿ ಬಾಂಡ್ ಬಗ್ಗೆ ನನಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ವತಃ ಸ್ಪಷ್ಟನೆಯನ್ನ ಕೊಟ್ಟಿರಬಹುದು. ಸೊ ಅದನ್ನೇ ನಿಮಗೆ ಕ್ಲಿಪ್ ಮುಖಾಂತರ ತೋರಿಸ್ಕೊಡ್ತೀನಿ. ಸೊ ಅವ್ರೇನ್ ಹೇಳಿದ್ದಾರೆ ಅವರನ್ನೇ ನಿಮಗೆ ಮುಂದೆ ಇಟ್ಕೊಂಡು ಅವರೇ ನಿಮಗೆ ತಿಳಿಸ್ಕೊಡ್ತಾರೆ. ಆ ರೀತಿಯಾಗಿ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ನೋಡಿ, 2 ಲಕ್ಷ ಜನರಿಗೆ ಕೊಡುವ ಸಾಧ್ಯತೆ ಇದೆ ಅಂತೆ ಈ ಒಂದು ಭಾಗ್ಯಲಕ್ಷ್ಮಿ ಬಾಂಡ್ ನಲ್ಲಿ ಹಣ. ಯಾರ್ಯಾರು ಮೆಚುರಿಟಿ ಆಗಿದೆ, ಯಾರ್ಯಾರ್ದು ಮೆಚುರಿಟಿ ಆಗಿದೆ ಏನಾದ್ರು 2 ದಿನದಿಂದ ಲೆಕ್ಕ ಮಾಡ್ತಾ ಇದಾರಂತೆ. ಮೆಚುರಿಟಿ ಎಷ್ಟು ಜನರದ್ದು ಆಗಿದೆ ನೋಡಿ, ಅಷ್ಟು ಜನರಿಗೆ ಹಣ ಹಾಕುವ ಕೆಲಸವನ್ನ ಮಾಡ್ತಿದಾರಂತೆ. ಸೊ ಸ್ಪಷ್ಟನೆಯನ್ನ ಇದು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಕೊಟ್ಟಿದ್ದಾರೆ, ಮುಂದೆ ನಿಮಗೆ ಗೊತ್ತಾಗತ್ತೆ. ಇಲ್ಲಿ ನೋಡಿ, ಭಾಗ್ಯಲಕ್ಷ್ಮಿ ಮತ್ತೆ ಇದು ಸುಕನ್ಯಾ ಸಮೃದ್ಧಿ ಆಗಿ ಹೊರಹೊಮ್ಮಿದೆ. ಇದು ನಿಮಗೆ ಗೊತ್ತಿರಲಿ ವೀಕ್ಷಕರೇ, ಬಹಳಷ್ಟು ಜನರಿಗೆ ಇದು ಗೊತ್ತಿಲ್ಲ. ಭಾಗ್ಯಲಕ್ಷ್ಮಿ ಬಾಂಡ್ ಏನಿದೆಯಲ್ಲ, ಇದು ಸುಕನ್ಯಾ ಸಮೃದ್ಧಿ ಯೋಜನೆ ಹೆಸರು ಪರಿವರ್ತನೆ ಆಗಿದೆ, ಹೆಸರನ್ನ ಚೇಂಜ್ ಮಾಡಲಾಗಿದೆ. ಈಗ ಮೊದಲು ಏನ್ ಮಾಡ್ತಾ ಇದ್ರು, ಹೆಸರು ಚೇಂಜ್ ಆಗಿದೆ. ಮೊದಲು LICಯ ಮುಖಾಂತರ ಈ ಒಂದು ಭಾಗ್ಯಲಕ್ಷ್ಮಿ ಬಾಂಡ್ ಅನ್ನ ಮಾಡ್ತಾ ಇದ್ರು. ಆದ್ರೆ ಈಗ ಪೋಸ್ಟ್ ಆಫೀಸ್ ನಲ್ಲಿ ಸುಕನ್ಯಾ ಸಮೃದ್ಧಿ ಯೋಜನೆಯ ಮುಖಾಂತರ ನಡೆಸ್ತಾ ಇದ್ದಾರೆ. ಯೋಜನೆ ಒಂದೇ, ಆದ್ರೆ ಹೆಸರು ಮಾತ್ರ ಚೇಂಜ್, ಮತ್ತೆ ಇಲ್ಲಿ ನಡೆಸುವಂತಹ ಒಂದು ಸಂಸ್ಥೆಗಳು ಚೇಂಜ್ ಆಗಿದೆ ಅಷ್ಟೇ, ಮತ್ತೇನಿಲ್ಲ. ನೀವು ಅಮೌಂಟ್ ಏನ್ ಹಾಕಿರ್ತೀರಲ್ಲ ಅದು ಕೂಡ ಒಂದೇ ಆಗಿರತ್ತೆ ಅಷ್ಟೇ, ನೀವು ಏನು ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಭಾಗ್ಯಲಕ್ಷ್ಮಿ ಏನಿದೆ ಅಲ್ಲ, ಅದು ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಕರೀತಾರೆ. ಅವರು ಮಾಡ್ತಾ ಇದ್ರು. ಈಗ ನೋಡಿ, ಈಗ ಪೋಸ್ಟ್ ಆಫೀಸ್ ನಲ್ಲಿ ಈಗ ನಡೀತಾ ಇದೆ ಅಂತ. ಇದು ಒಂದು ಹೆಣ್ಣು ಮಗು ಜನನ ಅಂದ್ರೆ ಒಂದು ಹೆಣ್ಣು ಮಗುವಿನ ಜನನ ಏನಾಗ್ತದಲ್ಲ, ಸೊ 1 ವರ್ಷ ಇಟ್ಕೊಂಡು 18 ವರ್ಷದವರೆಗೂ ಕೂಡ ಪ್ರತಿ ವರ್ಷನೂ ಇಂತಿಷ್ಟು ಅಂತ ಹಣ ಕೊಡ್ತಾ ಹೋಗ್ತಾರಂತೆ. ಒಂದು ಮಗು ಏನ್ ಜನನ ಆಗ್ತದಲ್ಲ, ಸೊ ಅದು 1 ವರ್ಷ, ಪ್ರತಿಯೊಂದು ವರ್ಷನೂ 18 ವಯಸ್ಸಿನ ತನಕ ಸೊ ಇಂತಿಷ್ಟು ಹಣ ಅಂತ ಕೊಡ್ತಾ ಹೋಗ್ತಾರೆ. ಅದಾದ್ಮೇಲೆ ಇಲ್ಲಿ ನೋಡಿ, 20 ವರ್ಷ ಅಥವಾ 19 ವರ್ಷಕ್ಕೆ ವಿದ್ಯಾಭ್ಯಾಸಕ್ಕಾಗಿ 1.50,000 ಅಥವಾ 1,80,000ವರೆಗೆ ಹಣವನ್ನ ನಿಮಗೆ ಕೊಡ್ತಾರಂತೆ. ಸೊ ಇಷ್ಟು ಈ ಒಂದು ಯೋಜನೆ ಅಡಿಯಲ್ಲಿ ಇರುತ್ತೆ. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಇಲ್ಲಿ ಹೆಸರು ಮಾತ್ರ ಚೇಂಜ್ ಆಗಿದೆ. ಅಯ್ಯೋ ನಮ್ಮ ಭಾಗ್ಯಲಕ್ಷ್ಮಿ ಬಾಂಡ್ ಹೋಯ್ತಲ್ಲ, ನಮಗೆ ಅಮೌಂಟ್ ತುಂಬಿರ್ತೀವಿ ಅದು ಇದು ಅಂತ ನೀವು ಅನ್ಕೋಬಹುದು. ಸೊ ಅದು ಅಮೌಂಟ್ ತುಂಬಿರ್ತೀರಿ ಬಿಡ್ತಿರೋದು ಆಮೇಲೆ. ಆದ್ರೆ ಇಲ್ಲಿ ಹಣ ಬರಬೇಕಾಗಿರುವಂತಹ ಅಮೌಂಟ್ ಏನಿದೆಯಲ್ಲ, ಸೊ ಅದು ನಿಮಗೆ 1.50 ಲಕ್ಷ ಅಥವಾ 1,80,000 ಇಷ್ಟು ಅಮೌಂಟ್ ನಿಮ್ಮ ಖಾತೆಗೆ ಜಮಾ ಆಗ್ತಾ ಇರುವಂತದ್ದು ವೀಕ್ಷಕರೇ. ಸೊ ಇದನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಕೊಟ್ಟಿರುವಂತದ್ದು ಮಾಹಿತಿಯನ್ನ, ಅಪ್ಡೇಟ್ ಅನ್ನ. ಸೊ ಹಾಗಾದ್ರೆ ನಿಮಗೆ ನೋಡಿ, ಇಲ್ಲಿ ನಿಮಗೆ ಒಂದು ಲೈವ್ ಪ್ರೂಫ್ ಸಮೇತ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಅದನ್ನ ನೋಡ್ಕೊಂಬನ್ನಿ. ನೆಕ್ಸ್ಟ್ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಏನೇನು ಚೇಂಜಸ್ ಆಗಿದೆ ಮತ್ತೆ ಗೃಹಲಕ್ಷ್ಮಿ ಯೋಜನೆ ನಾಳೆ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ, ಸೊ ಯಾವ ಕಂತುಗಳು ಬರ್ತಾ ಇದೆ ಅನ್ನುವಂಥದ್ದನ್ನ ಮುಖ್ಯವಾಗಿ ತಿಳ್ಕೊಳ್ಳೋಣ.
ಲಕ್ಷ್ಮಿ ಬಾಂಡ್ ಅಂತ ಘೋಷಣೆ ಮಾಡಿದ್ರು ಮೇಡಮ್. ಈಗ ಅದು ಫುಲ್ ಆಗಿದೆ. 2 ಲಕ್ಷ ಜನರಿಗೆ ಮಹಿಳಾ ಇಲಾಖೆಯಿಂದ ಕೊಡ್ಬೇಕನ್ನುವಂಥದ್ದೇನೋ ತಯಾರಿ ಮಾಡ್ತಾ ಇದ್ದಾರೆ.
ನೋಡಿ, ಯಾರ್ಯಾರ್ದು ಮೆಚುರಿಟಿ ಆಗಿದೆಯೋ ಅಂತವ್ರದ್ದು ಈಗ ಲೆಕ್ಕ ಮಾಡ್ತಾ ಇದೀವಿ. ಕಳೆದ 2 ದಿನದಿಂದ ನಮ್ಮ ಡೈರೆಕ್ಟರೇಟು ಅದ್ರ ಲೆಕ್ಕ ಮಾಡ್ತಾ ಇದೆ. ಮೆಚುರಿಟಿ ಎಷ್ಟು ಜನರದಾಗಿದೆಯೋ ಅವ್ರಿಗೆಲ್ಲ ಕರೆದು ಅದನ್ನ ಕೊಡುವಂತ ವ್ಯವಸ್ಥೆಯನ್ನ ಮಾಡ್ತೀವಿ.
ಸೊ ಇದೊಂದು ಸರ್ಕಾರದಿಂದ ಮಹತ್ವವಾದ ಯೋಜನೆ ಆಗಿರುವಂತದ್ದು. ಸೊ ಈಗ ಮತ್ತೆ ಈಗ ಆಲ್ರೆಡಿ ಗೃಹಲಕ್ಷ್ಮಿಯಾಗಿ ಗುರುತಿಸ್ಕೊಂಡ್ ಬಿಟ್ಟಿದ್ರಿ.
ಈಗ ಮುಂಚೆ ಏನು ಅವರು ಅನೌನ್ಸ್ ಮಾಡಿದ್ರು ಭಾಗ್ಯಲಕ್ಷ್ಮಿ ಅಂತ ಹೇಳಿ, ಅದು ಈಗ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಆಗಿದೆ. ಆ ಹೆಸರು ಚೇಂಜ್ ಆಗಿದೆ. ಮೊದಲು Lic ಅವರು ಅದನ್ನ ಮಾಡ್ತಾ ಇದ್ರು, ಭಾಗ್ಯಲಕ್ಷ್ಮಿ ಬಾಂಡ್ ಅಂತ Lic ಅವರು ಕೊಡ್ತಾ ಇದ್ರು. ಆದ್ರೆ ಈಗ ಪೋಸ್ಟ್ ಆಫೀಸ್ ನಲ್ಲಿ ನಾವು ಹುಡುಗಿ ಅಂದ್ರೆ ಒಂದು ಹೆಣ್ಣು ಮಗುವಿನ ಜನನ ಆದ ತಕ್ಷಣ 1ನೇ ವರ್ಷಕ್ಕೆ ಇಂತಿಷ್ಟು ಅಂತ ಹೇಳಿ ಅವಳ 18 ವರ್ಷದವರೆಗೂ ಪ್ರತಿ ವರ್ಷ ನಾವು ದುಡ್ಡನ್ನ ಹಾಕ್ತೀವಿ. ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ. ಅಂದ್ರೆ ಭಾಗ್ಯಲಕ್ಷ್ಮಿ ಬರೀ ಹೆಸರು ಬದಲಾವಣೆ ಆಗಿದೆ. ಮೊದಲು Lic ನಲ್ಲಿ ಬಾಂಡ್ ಕೊಡ್ತಾ ಇದ್ರು, ಈಗ ಪೋಸ್ಟ್ ಆಫೀಸ್ ನಲ್ಲಿ 21 ವಯಸ್ಸಕ್ಕೆ, ಆ ಮಗುವಿನ 21 ವಯಸ್ಸಕ್ಕೆ ಅಥವಾ 19ನೇ ವಯಸ್ಸಕ್ಕೆ ವಿದ್ಯಾಭ್ಯಾಸಕ್ಕೆ ಬೇಕು ಅಂತಂದ್ರೆ ಅವಳಿಗೆ 1.5 ಲಕ್ಷ ಕೊಡ್ತೀವಿ. ಇಲ್ಲ 21 ವರ್ಷಕ್ಕೆ ಅದು 1,80,000ದವರೆಗೂ ಆಗುತ್ತೆ, ಅದನ್ನ ಕೊಡ್ತೀವಿ.
ಈಗ 2 ಲಕ್ಷ ಜನರಿಗೆ ಕೊಡಾಕೇನೋ ತಯಾರಿ ನಡೆದಿದೆ.
ಹೌದು, ನಾನು ಈಗ ತಿಳ್ಕೊಂಡೆ. ನನ್ನ ಡೈರೆಕ್ಟರೇಟ್ ಮತ್ತು ಸೆಕ್ರೆಟರೇಟ್ಗೆ ಫೋನ್ ಮಾಡಿ ಯಾರ್ಯಾರ್ದು ಮೆಚುರಿಟಿ ಆಗಿದೆಯೋ ಅಂತವ್ರನ್ನ ಲೆಕ್ಕಾಚಾರ ಮಾಡಿ ಅಂತವ್ರನ್ನ ತಯಾರಿ ಮಾಡ್ಲಿಕ್ಕೆ ನಮ್ಮ ಡೈರೆಕ್ಟರೇಟ್ ಸನ್ನದ್ಧ ಆಗ್ತಾ ಇದೆ.
ಸೊ ಇಲಾಖೆಯಿಂದ ಇದೊಂದು ಕಾರ್ಯಕ್ರಮ ಶೀಘ್ರದಲ್ಲೇ ಆಗುತ್ತೆ.
ಖಂಡಿತವಾಗ್ಲೂ ಹೌದು, ಶೀಘ್ರದಲ್ಲೇ ಮಾಡ್ತೀವಿ.
ಸೊ ಗುಡ್ ನ್ಯೂಸ್ ಇದು. ಅವತ್ತಿನ ಪುಟ್ ಪುಟ್ ಮಕ್ಕಳು ಇವತ್ತು 21 ವರ್ಷಕ್ಕೆ ಆಗಿದ್ದಾರೆ. ಸೊ ಅವ್ರಿಗೆಲ್ಲ ಏನ್ ಹೇಳ್ತೀರಿ
ಖಂಡಿತವಾಗ್ಲೂ. ಇಷ್ಟೇ, ಸರ್ಕಾರದಿಂದ ಅನೇಕ ಯೋಜನೆಗಳು ಜನಪರವಾದಂತ ಯೋಜನೆಗಳು ಬರ್ತವೆ. ಅವರ ಲಾಭವನ್ನ ಪಡ್ಕೊಳ್ಳಿ, ಅದರಿಂದ ಉಪಯೋಗ ಮಾಡ್ಕೊಳ್ಳಿ ಜೀವನದಲ್ಲಿ ಅಂತ ಇಷ್ಟು ಹೇಳಲಿಕ್ಕೆ ಬಯಸ್ತೇನೆ.
ನೀವು? ಅನ್ಕೊಂಡಿದ್ರ ಮೇಡಮ್, ನೀವು ಮಿನಿಸ್ಟರ್ ಆಗಿ ಈ ಭಾಗ್ಯಲಕ್ಷ್ಮಿ ಬಾಂಡ್ ಅನ್ನ ಕೊಡ್ಬೋದು ಅನ್ನುವಂಥದ್ದು?
ನೋಡಿ, ಸರ್ಕಾರಗಳು ಬರ್ತವೆ, ಸರ್ಕಾರಗಳು ಬದಲಿ ಆಗ್ತವೆ, ಆದ್ರೆ ಯೋಜನೆಗಳು ಮತ್ತು ಜನಸಾಮಾನ್ಯರ ಯೋಜನೆಗಳು ಉಳಿತಾ ಇರ್ತವೆ.
ಸೊ ಖುಷಿ ವಿಚಾರ.
ಇವಕ್ಕೇನೆ ನಾವು ಮೈಲಿಗಲ್ಲು ಅಂತ ಹೇಳ್ತೀವಿ. ಸೊ ಈಗ ಇಂಥ ಒಂದು ಸಂದರ್ಭ ನಮಗ್ ಸಿಗ್ತಾ ಇದೆ, ಅದನ್ನ ನಾವು ಪೂರ್ಣ ಮಾಡ್ತೀವಿ.
ಸೊ ನೋಡಿದ್ರಲ್ಲ, ಈ ರೀತಿಯಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು ಭಾಗ್ಯಲಕ್ಷ್ಮಿ ಬಾಂಡ್ ಬಗ್ಗೆ. ಸೊ ನೋಡಿ ವೀಕ್ಷಕರೇ, ಯಾರ್ಯಾರ್ದು ಮೆಚುರಿಟಿ ಆಗಿದೆ ಅವರೆಲ್ಲರನ್ನೂ ಕೂಡ ಕರೆದುಬಿಟ್ಟು ಹಣ ಕೊಡುವಂತಹ ಕೆಲಸವನ್ನ ಮಾಡ್ತಾ ಇರತ್ತೆ ಸರ್ಕಾರ ಇನ್ಮೇಲಿಂದ. ಸೊ ಅದೇ ರೀತಿಯಾಗಿ ಈಗ ಗೃಹಲಕ್ಷ್ಮಿ ಯೋಜನೆ ಕಡೆ ಬಂದ್ಬಿಡೋಣವಾ. ಸೊ ನಿಮಗೆ ಏನಾದರೂ ಅರ್ಥ ಆಗಿಲ್ಲ ಅಂದ್ರೆ ರಿಪೀಟ್ ಆಗಿ ವಿಡಿಯೋನ ನೋಡ್ಕೋಬಹುದು. ಸೊ ಈಗ ಯಾವ್ಯಾವ ಜಿಲ್ಲೆಗಳಿಗೆ ಹಣ ರಿಲೀಸ್ ಆಗ್ತಾ ಇದೆ? ಈ ಒಂದು 4,000 ರೂಪಾಯಿ ಅಂತೂ ಜಮಾ ಆಗ್ತಾ ಇದೆ ನಾಳೆ. ಸೊ ಈ ಒಂದು ಯಾವ್ಯಾವ ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ ಅನ್ನುವಂಥದ್ದು ಮುಖ್ಯವಾಗಿರುವಂಥದ್ದು. ಯಾಕಂದ್ರೆ ಆ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದು, ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಇಂಪಾರ್ಟೆಂಟ್ ಸೂಚನೆ ಇದೆ. ಸೊ ನೋಡೋಣ, ಪ್ರತಿಯೊಬ್ಬರಿಗೂ ಕೂಡ ಜಮಾ ಅಂತೂ ಆಗಲ್ಲ, ಈಗಲೇ ಹೇಳ್ತಾ ಇದ್ದೀನಿ. ಸೊ ಆದ್ರೆ 5 ರಿಂದ 10% ಫಲಾನುಭವಿಗಳಿಗಾದ್ರೂ ಜಮಾ ಆಗತ್ತೆ. ಸೊ ಓಕೆ, ಸೊ ಇಲ್ಲಿ ಅತಿ ಸ್ಲೋ ಆಗಿ ಹಣ ಜಮಾ ಮಾಡ್ತಾ ಇದ್ದಾರೆ, ಸ್ಪೀಡ್ ಆಗಿ ಅಂತೂ ಜಮಾ ಮಾಡ್ತಾ ಇಲ್ಲ. ಮುಖ್ಯವಾಗಿ ಈಗ ಜಿಲ್ಲೆಗಳನ್ನ ನಾವು ಸ್ಪೀಡ್ ಆಗಿ ತಿಳ್ಕೊಂಡ್ಬಿಡೋಣ. ಇಲ್ಲಿ ನೋಡಿ, ಬೀದರು, ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ, ಹಾಸನ ಇಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಎಲ್ಲರಿಗೂ ಕೂಡ ಜಮಾ ಆಗಲ್ಲ. ಆದಷ್ಟು ಕೇವಲ ಕೆಲವೇ ಕೆಲವು ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗ್ತಾ ಇದೆ ವೀಕ್ಷಕರೇ. ಸೊ ಅತಿ ಸ್ಪೀಡ್ ಆಗಿ ಜಮಾ ಆಗ್ತಾ ಇಲ್ಲ. ಸೊ ನಿನ್ನೆನೆ ಒಂದು ಕಮೆಂಟ್ ಬಂದಿತ್ತು ವೀಕ್ಷಕರೇ. ಸೊ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಸೊ ಸುಳ್ಳಲ್ಲ, ಇದು ನಿಜವಾಗಿರುವಂತಹ ಮಾಹಿತಿ. ಇಲ್ಲಿ ನೋಡಿ, ಕಮೆಂಟ್ ಬಂದಿತ್ತು 4,000 ಜಮಾ ಆಗಿದೆ ಅಂತ ಒಂದಿಬ್ರು ಆದ್ರೂ ಮಾಡಿದ್ರು. ಆದ್ರೆ ನನಗೆ ನಂಬ್ಲಿಕ್ಕೆ ಆಗ್ಲಿಲ್ಲ, ಯಾಕಂದ್ರೆ ಒಟ್ಟಿಗೆ ಅಂತೂ ಜಮಾ ಮಾಡ್ತಾ ಇಲ್ಲ, 2,000 2,000 ಈ ರೀತಿಯಾಗಿ ಡಿವೈಡ್ ಆಗಿ ಜಮಾ ಮಾಡ್ತಾ ಇದ್ದಾರೆ. ಒಂದು 10 ರಿಂದ 15 ಕಮೆಂಟ್ ಆದ್ರೂ ಬಂದಿದ್ರೆ ಏನೋ ನಂಬಬಹುದಿತ್ತಪ್ಪ. ಆದ್ರೆ ಇಲ್ಲಿ ಬರೀ ಒಂದು ಎರಡು ಕಮೆಂಟ್ಗಳು ಬರ್ತಾ ಇದಾವೆ, ಆದ್ರೆ ಬಂದಿದೆ ಅಂತ, ಆದ್ರೆ ನಂಬ್ಲಿಕ್ಕೆ ಆಗ್ತಾ ಇಲ್ಲ. ಅತಿ ಸ್ಲೋ ಆಗಿನೇ ಜಮಾ ಮಾಡ್ತಾ ಇದ್ದಾರೆ, ಇದಂತೂ ನಿಜ. ಸೊ ಜಮಾ ಮಾಡಿದ್ರು ಮಾಡಬಹುದಾಗಿದೆ. ಸೊ ನೋಡೋಣ. ಹೆಚ್ಚಾಗಿ ಇಲ್ಲಿ ಇಂಪಾರ್ಟೆಂಟ್ ನನ್ನ ಕಡೆಯಿಂದ ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಯಾರಿಗೆ ಹಣ ಜಮಾ ಆಗಿದೆ ಅವರು ಮುಖ್ಯವಾಗಿ ಕಮೆಂಟ್ ಮುಖಾಂತರ ತಿಳಿಸಿ, ನಮಗೂ ಕೂಡ ಗೊತ್ತಾಗತ್ತೆ, ಹೌದಪ್ಪ ಈಗ ಈ ಒಂದು ಜಿಲ್ಲೆದವರಿಗೆ ಹೆಚ್ಚಾಗಿ ಬಿಡುಗಡೆ ಮಾಡ್ತಾ ಇದ್ದಾರೆ, ನಿಜವಾಗ್ಲೂ ಬಿಡುಗಡೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕನ್ಫರ್ಮ್ ಆಗತ್ತೆ. ಸೊ ನಮಗೂ ಕೂಡ ಮೇಲಿಗಿಂದ ಏನಾದರೂ ಹೇಳಿಕೆ ಬಂದರೂ ಕೂಡ ಗೊತ್ತಾಗ್ಬಿಡುತ್ತೆ. ಸೊ ಅಷ್ಟರೊಳಗೆ ನೀವು ಏನಾದರೂ ನಮಗೆ ಇನ್ಫಾರ್ಮೇಶನ್ ಕೊಡಬೇಕಾಗತ್ತೆ, ಅದಕ್ಕೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ನಾವು ಹೇಳ್ತಾ ಇರುವಂಥದ್ದು. ಸೊ ಯಾರಿಗೆ ಜಮಾ ಆಗಿದೆ ಅವರು ಮುಖ್ಯವಾಗಿ ದಯವಿಟ್ಟು ಕಮೆಂಟ್ ಮಾಡಿ. ಸೊ ನಿಮ್ಮ ಕಮೆಂಟ್ ಬಹಳ ಮುಖ್ಯವಾಗಿರುವಂಥದ್ದು. ಸೊ ಅದರಿಂದ ಜನರಿಗೆ ಇನ್ಫಾರ್ಮೇಷನ್ ಕೊಡಲಿಕ್ಕೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಆದಷ್ಟು ಕಮೆಂಟ್ ಮಾಡಿ ಅಂತ, ನಿಮ್ಮ ಜಿಲ್ಲೆನೂ ಕೂಡ ಯಾವುದಿದೆ ಅದನ್ನು ಕೂಡ ಕಮೆಂಟ್ ಮಾಡಿ, ನಿಮಗೆ ಎಷ್ಟು ಕಂತುಗಳು ಬಂದಿದ್ದಾವೆ, ಎಷ್ಟು ಹಣ ಬಂದಿದೆ ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ. ಸೊ ಇದ್ರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೇನೆ. ಸೊ ಇಷ್ಟಂದ್ರೂ ಲಕ್ಷ್ಮೀ ಹೆಬ್ಬಾಳ್ಕರ್ ಈಗಾಗಲೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ಅದನ್ನ ಬಿಟ್ಟು ಮತ್ತೆ ಏನೇನು ಪ್ರಾಬ್ಲಮ್ದಿಂದ ಹಣ ಬರ್ತಾ ಇಲ್ಲ ಅನ್ನುವಂಥದ್ದನ್ನ ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಿಂದಿನ ವಿಡಿಯೋನ ಚೆಕ್ ಮಾಡೋದು ನೋಡಿದ್ರೆ ಗೊತ್ತಾಗುತ್ತೆ. ಸೊ ಈಗ ಸಂಪೂರ್ಣವಾಗಿ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಫ್ರೆಂಡ್ಸ್.